ಮಾಡಿದ್ರೇನು ನಾವು ಓನರು, ಕೆಲಸ ಹೆಂಗಾಗ್ತಾ ಇದ್ರೆ ನಾನು ಮಾಡ್ತೀನಿ ಹಂಗೆ.
ಹ್ಞೂ ಸರ್, ನಾನು ಏನಂತ ಈಗ
ಏಯ್ ಹೋಗಪ್ಪ,
ಸಮೀರ್ ಭಾಯ್ ನಾವು
ಚೆನ್ನಾಗಿ ಓದಿದ್ಯಲ್ಲ.
ಹಾಕೋ ಬೇಗ, ಹಂಗೆ ಹಾಕ್ತಾ ಇದ್ದೀರಾ?
ಏ
ಹಾಂ, ನೀರು ಹಾಕಿಲ್ಲ ಹಂಗೆ ಹಾಕ್ತಾ ಇದ್ದೀರಾ?
ಚಲೋ ಪಾನಿ
ಏನು ಕೆಲಸಗಳು ಮಾಡ್ತೀರ ಮತ್ತೆ? ಹಾಂ, 3 ದಿವಸಕ್ಕೆ ಹಾಳಾಗೋಗಲ್ವಾ ಹಿಂಗೆ ಮಾಡಿದ್ರೆ ಕೆಲಸಗಳು? ನೋಡಿ ಸರ್, ನೀರೇ ಹಾಕ್ತಿಲ್ಲ, ನಮ್ಮ ಕೆಲಸ ಹೆಂಗೆ ನಡೀತಾ ಇದೆ.
ಇಲ್ಲ,
ವಾ,
ಏಯ್ ನೀರು ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಕ್ವಾಲಿಟಿ ಇರಲ್ಲ.
ಅಲ್ಲಿ ನೀರು ಜಾಸ್ತಿ ಹಾಕಿ ಕ್ವಾಲಿಟಿ ಇರಲ್ಲ ಗೊತ್ತು. ನೀರು ಹಾಕಿಲ್ಲ ಅಂದ್ರೂ ಹಾಳಾಗೋಗುತ್ತೆ, ನೀರು ಜಾಸ್ತಿ ಹಾಕಿದ್ರು ಹಾಳಾಗೋಗುತ್ತೆ ಅಲ್ವಾ? ನಾವು ಮನೆಗೆ ಕಾಂಟ್ರಾಕ್ಟ್ ಮಾಡಿದ್ರೆ ಹೆಂಗೆ ಮಾಡ್ತೀವಿ, ಹೆಂಗಿರುತ್ತೆ ಅದು ನಮ್ಮ ಮನೆ, ಅಷ್ಟು ನೀಟಾಗಿ ಮಾಡ್ಕೊಂಡಿರ್ತೀವಿ.
ಹೌದು
ಇದು ನಮ್ಮ ಮನೆದಲ್ವಲ್ಲ ಕೆಲಸ, ಹಂಗಾಗಿ ಹೆಂಗಿದ್ರು ನಡೆಯುತ್ತೆ. ಎಷ್ಟು mm ರಾಡಿದು? 8 mm? ಹ್ಞೂ ನೋಡಿ, ಅರ್ಧ ಅಡಿ ಕಾಂಕ್ರೀಟ್ಗೆ ಒಂದು 8 mm rod, 10 mm rod ನಿಂತ್ಕೊಳಕ್ಕೆ.
ಹೌದು
ಬಿಲ್ ಮಾತ್ರ ಕೋಟಿ ಕೋಟಿ ಅಲ್ಲ?
ಹೌದು. ಅಲ್ಲ, ಅದನ್ನ ಕ್ಲೀನಾಗಿ ತೋರಿಸಿ, ಅಲ್ಲಿ ಗೊತ್ತಾಗ್ತದೆ.
ಹಾಂ, ತೋರಿಸ್ತೀನಿ ಅದೆಲ್ಲ ತೋರಿಸ್ತೀನಿ. ಆ ಕಡೆ ಏನೂ ಆಗಿಲ್ಲಲ್ಲ, ಆಗತ್ತೆ.
ಹೌದು,
ಸೊ ಇಲ್ಲಿ ಯಾವ ಅಧಿಕಾರಿನೂ ನಾವು ದೂಷಣೆ ಮಾಡೋ ಅವಶ್ಯಕತೆ ಇಲ್ಲ, ಫಸ್ಟ್ ಆಫ್ ಆಲು ಅಲ್ವಾ?
ನಾವು ಜವಾಬ್ದಾರಿ ತಗೊಬೇಕು.
ನಾವು ಜವಾಬ್ದಾರಿ
ನಾವು ಜವಾಬ್ದಾರಿ ತಗೊಬೇಕು, ಯಾಕಂದ್ರೆ ನನ್ನ ದುಡ್ಡಿದು. ನಾವು ಜವಾಬ್ದಾರಿ ತಗೊಬೇಕು, ಯಾಕಂದ್ರೆ ಇದು ದುಡ್ಡು ನಂದು, ಇದಕ್ಕೆಲ್ಲ ದುಡ್ಡು ಕೊಟ್ಟಿರೋದು ನಾನು ಅನ್ನೋದು ಫಸ್ಟು ನನಗೆ ಅರಿವಿಗೆ ಬಂದರೆ ನಾವು ಖಂಡಿತ ಆವಾಗ ಜವಾಬ್ದಾರಿ ತಗೊಂಡು ಕೇಳಿ ಕರೆಕ್ಟಾಗಿ ನಮ್ಮ ಏರಿಯಾದಲ್ಲಿ ಒಳ್ಳೆ ರೋಡು, ಮೋರಿ, ಒಳ್ಳೆ ಸ್ಕೂಲು, ಆಸ್ಪತ್ರೆ ಪ್ರತಿಯೊಂದೂ ನಾವು ಮಾಡಿಸ್ಕೋತೀವಿ. ಇದು ನಮಗೇನೆ. ಇವಾಗ ಇಲ್ಲಿ ಒಬ್ಬನ್ನ ಯಾರನ್ನೋ ಕೇಳಿದ್ವಿ, ಏನಪ್ಪ ರಾಜಾ ಈ ದುಡ್ಡೆಲ್ಲ ನಿಂದೆ ಗೊತ್ತಾ ಅಂತ. ಏ ನಂದೆಲ್ಲಣ್ಣ, ಜನಗಳ್ದು ಅಂತಂದ. ಏ ನೀನು ಯಾರಪ್ಪ ಅಂತಂದರೆ ನೀನು ಜನನ ದನನ ಅಂತಾನೆ ಕೇಳಿದೆ ಅಲ್ವಾ ರಾಜಾ? ಜನನೇ ಅಂತಂದ್ವಿ ನಾವು. ಜನನೇ ಅಂತಂದ್ಮೇಲೆ ಸೊ ದುಡ್ಡು ಪ್ರತಿಯೊಂದೂ ನಮ್ದೇನೆ. ಅದಕ್ಕೋಸ್ಕರ ನಾವು ದನದ ಥರ ಬಿಹೇವ್ ಮಾಡೋದು ಬೇಡ, ಜನಗಳ ಥರ ಬಿಹೇವ್ ಮಾಡೋಣ. ನಾವೆಲ್ಲ ಮತದಾರರು, ನಾವು ಜನಗಳಾಗೋಣ, ವಿಚಾರವಂತರಾಗೋಣ, ಪ್ರಜ್ಞಾವಂತರಾಗೋಣ. ಸೊ ನೋಡಿ, ಇವಾಗ ಕಾಂಕ್ರೀಟ್ ಇಲ್ಲಿ ಹಾಕ್ತಾ ಇದ್ದಾರೆ. ಇದು 8 mm ರಾಡ್ ಹಾಕಿದ್ದಾರೆ. ನಾನು ಈ ವ್ಯಕ್ತಿಗೂ ಕೇಳಿದೆ, ನಿಮ್ಮ ಮನೆಗಾದರೆ ಈ ಥರ ಕಂಬಿ ಕಟ್ಬಿಟ್ಟು ಕಳಪೆ ಕಾಮಗಾರಿ ಮಾಡ್ತೀಯಾ ಅಂತ ಕೇಳಿದೆ. ಅವರು ಇಲ್ಲ ಅಂತಂದರು.
ನಾನು ಆಫ್ ಕ್ಯಾಮ್ರಾದಲ್ಲಿ ಕೇಳಿದೆ, ಅವ್ರು ಇಲ್ಲ ಅಂತಂದ್ರು. ಆದರೆ ಇಲ್ಲಿ ಯಾಕೆ ಮಾಡ್ತಿದ್ಯಾ ಅಂತಂದ್ರೆ ನನಗೆ ಗೊತ್ತಿಲ್ಲ, ನಾನು ಕೂಲಿ ಕಾರ್ಮಿಕ ಅಂತ ಹೇಳ್ತಿದ್ದಾರೆ. ಸೊ ಇದೇ ಥರನೇ ನಾವುಗಳು ಕೂಲಿ ಕಾರ್ಮಿಕನಾಗಲಿ, ಯಾರೇ ಆಗಲಿ, ಕಾಂಟ್ರಾಕ್ಟ್ ಆಗಲಿ, ಆ ಇಂಜಿನಿಯರ್ ಆಗಲಿ, ಪ್ರತಿಯೊಬ್ಬರನ್ನು ಕರೆಸಿ ನಾವು ಇಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿಸ್ಕೋಬೇಕು. ಆವಾಗ ನೋಡಿ 25 ವರ್ಷ ಗ್ಯಾರಂಟಿ ಇದನ್ನ ಕಿತ್ತೋಗ್ದಂಗೆ ಕೆಲಸ ಮಾಡಿಸ್ಕೋಬೋದು ನಾವು. ಆಮೇಲೆ ನೋಡಿ, ಇದು 8 mm ಹಾಕಿರೋದ್ರಿಂದ ಈ ರಾಡು 8 to 10 rod mm ಹಾಕಿರೋದ್ರಿಂದ ನಾಳೆ ಏನಾದರೂ ಯಾವುದಾದ್ರೂ ವೆಹಿಕಲ್ ಬಂದು ಏನಾದ್ರು ಗುದ್ದಿದ್ರೆ ಖಂಡಿತ ಅದು ಕಿತ್ತೋಗ್ಬಿಡುತ್ತೆ. ಕಿತ್ತೋಗುತ್ತಾ ಕಿತ್ತೋಗಲ್ವಯ್ಯ? ಕಿತ್ತೋಗುತ್ತಾ ಕಿತ್ತೋಗಲ್ವಾ? ಯಾವ್ದಾನ ಒಂದು ಕಾರ್ ಟೈರೋ ಒಂದು ಬೈಕೋ ಏನಾನ ಕಿತ್ತ ಹೊಡೆದಾಗ ಕಿತ್ತೋಗುತ್ತೋ ಕಿತ್ತೋಗಲ್ವಾ ಅದು? ಯಾಕೆಂದ್ರೆ ಅದಕ್ಕೆ ನಿಂತ್ಕೊಳ್ಳೋಕೆ ಕರೆಕ್ಟ್ ಆದ ಕಂಬಿ ಇಲ್ಲ. ಏನ್ ರಾಜ, ಏನ್ ಹೇಳ್ತೀಯ? ನೋಡಿ, ಏನ್ ಗೊತ್ತಿಲ್ಲ ಸರ್, ಕೂಲಿ ಕೆಲಸ ಮಾಡೋಣ ನನಗೆ ಅಂತಾನೆ. ಆದ್ರೆ ಎಲ್ಲ ಕೆಲಸನೂ ಅವನೇ ಮಾಡ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಇವ್ರ ಮೇಲೆ ಯಾರು ಇದ್ದಾರೋ ಇವ್ರಿಗೆ ಕೆಲಸ ಕೊಟ್ಟಿರೋರು ಅವ್ರನ್ನೂ ಕರೆಸ್ಬೇಕು, ಇಂಜಿನಿಯರ್ನ ಕರೆಸ್ಬೇಕು, ಇದಕ್ಕೆ ಸಂಬಂಧಪಟ್ಟಿದ್ದ BBMP ಅಧಿಕಾರಿಗಳನ್ನ ಕರೆಸ್ಬೇಕು, ಇದಕ್ಕೆ ಸಂಬಂಧಪಟ್ಟಿಂತ PO. ಇದು ನೋಡಿ ಕರೆಂಟ್ ಹೆಂಗ್ ಬರ್ತಾ ಇದೆ ನೋಡಿ, ಬರೀ ಜಲ್ಲಿನೇ ಬರ್ತಾ ಇದೆ ಅಲ್ವಾ ರಾಜ? ಬರೀ ಜಲ್ಲಿನೇ. ಆಮೇಲೆ ನೀರು. ನಮ್ಮನೆ ಕಾಂಟ್ರಾಕ್ಟರ್ ಆದ್ರೆ ಈ ಥರ ಇರೋದಿಲ್ಲ. ಕೂರಪ್ಪ ಕೂರಪ್ಪ, ಚೆನ್ನಾಗಿ ಕೂರಪ್ಪ. ಸೊ ನೋಡಿ, ಇದು ಹಾಕ್ತಾ ಇದ್ದಾರೆ. ನನ್ನ ಪ್ರಕಾರ ಇದು ತುಂಬ ಕಳಪೆ. ಇದೆಲ್ಲ ರೆಡಿ ಆದ್ಮೇಲೆ ಒಂದು ಕಾಲಲ್ಲಿ ಒಂದು ಏಟು ಒದ್ರೆ ಖಂಡಿತ ಬಿದ್ದೋಗೋ ಥರನೇ ಆಗುತ್ತೆ ಅಂತ ಅನ್ಸುತ್ತೆ. ಯಾರಾದರೂ ನಿಮ್ಮ ನಿಮ್ಮ ಮನೆಗಳ ಹತ್ರ ಆಗಲಿ, ನಿಮ್ಮ ಏರಿಯಾದಲ್ಲಾಗಲಿ ಈ ಥರ ಕೆಲಸ ಆಗ್ತಾ ಇದ್ರೆ ಒಂದ್ಸತಿ ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಹೇಗೆ ಏನು ಅಂತೇಳಿ. ಸೊ ಅದಕ್ಕೋಸ್ಕರನೇ ನೋಡಿ, ಇದು ನನ್ನ ದುಡ್ಡು ಅನ್ನೋದು ಗೊತ್ತಾಗಬೇಕು. ನೋಡಿ, ಇದು 10 mm ಈ ರಾಡು, ಇದು 8 mm. ಇದು ಒಂದೇ ಒಂದು ಹಾಕಿದ್ದಾರೆ. ಅದೇ ನಮ್ಮ ಮನೆ ಹತ್ರ ಮನೆಯಲ್ಲೇನಾದ್ರೂ ಹಾಕಿದ್ರೆ ದಪ್ಪ ದಪ್ಪಕ್ಕೆ ಹಾಕ್ತೀವಿ, ಯಾಕೆಂದರೆ 100 ವರ್ಷ ಅದು ಕಿತ್ತೋಗ್ಬಾರ್ದು ಅಂತ. ನೋಡಿ, ಇದು ಎಷ್ಟು ಕ್ವಾಲಿಟಿ ಇದೆ, ಎಷ್ಟು ದಪ್ಪ ಇದೆ, ಅರ್ಧ ಅಡಿ ಇದೆ ಆಲ್ಮೋಸ್ಟ್. ಇದು ನನ್ನ ಪ್ರಕಾರ ಅರ್ಧ ಅಡಿ ಇದು.
ಅಲ್ವಾ, ಅರ್ಧ ಅಡಿ ಕಾಂಕ್ರೀಟ್ ಹಾಕಿದ್ದಾರೆ. ಅದಕ್ಕೆ ಕಂಬಿ ನೋಡಿ ಎಷ್ಟಿದೆ, ನೀಟಾಗಿ ಕಾಣ್ತದೆ. ಸೊ ಅದಕ್ಕೋಸ್ಕರ ನಾವುಗಳು ಇನ್ಮೇಲಾದ್ರೂ ಎಚ್ಚೆತ್ಕೊಂಡು, ನೋಡಯ್ಯ ನಾನು ಇದನ್ನೇ ಹೇಳ್ದೆ, ನೋಡಪ್ಪ ಇದಕ್ಕೆಲ್ಲ ದುಡ್ಡು ಕೊಟ್ಟಿರೋದು ನಾನೇ, ನಾನೇ ಓನರು, ನೀನು ಹೆಂಗೆ ಆಗ್ತಾ ಇದೆಯಾ ಇದು, ಯಾರು ಕಾಂಟ್ರಾಕ್ಟು ಅಂತ ಕಾರ್ಯ ಕೇಳಿದೆ. ಸುಮಾರು ಒಂದು 45 ನಿಮಿಷ ಅವರು ಗಾಡಿನ ನಿಲ್ಲಿಸಿದ್ರು, ಕೆಲಸ ಮಾಡಿಸ್ಲಿಲ್ಲ. ಆದರೂ ಅವ್ರು ಇಂಜಿನಿಯರ್ ಬರ್ತಾ ಇಲ್ಲ. ನಾನೇ ಹೇಳಿದೆ, ಸರಿ ನಿನ್ನ ಕೆಲಸ ನೀನು ಮಾಡು, ನೀನು ಕೆಲಸಗಾರ ಅಂತೇಳಿ. ಸೊ ಇಷ್ಟು ಹೇಳ್ತಾ ನಾವೆಲ್ಲರೂ ಜವಾಬ್ದಾರಿ ತೊಗೊಳ್ಳೋವರೆಗೂ ಒಳ್ಳೆ ವ್ಯವಸ್ಥಿತವಾದ ವ್ಯವಸ್ಥೆ ಆಗಬೇಕು ಅಂದರೆ ನಾವೆಲ್ಲರೂ ಜವಾಬ್ದಾರಿ ತೊಗೊಳ್ಳೋಣ. ಇಷ್ಟು ಹೇಳ್ತಾ ನಮಸ್ಕಾರ, ಜೈ ಕರ್ನಾಟಕ.